Chikkodi ಲೋಕಸಭೆ ಚುನಾವಣೆಯ ಸ್ವತಂತ್ರ ಅಭ್ಯರ್ಥಿಯಾದ ಶಂಭು ಕಲ್ಲೋಳಿಕರ್ ಅಪಾರ ಅಭಿಮಾನಿಗಳ ಬಳಗ ಸೇರಿ ಚಿಕ್ಕೋಡಿ ಪಟ್ಟಣದಲ್ಲಿ ಪ್ರಚಾರ ಸಭೆ ಜರುಗಿತು. ವರದಿ ವಿಜಯ್ ನಿಪ್ನಾಳ್, News sixteen Kannada, Chikkodi.
Bharat ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಬಾಬಾ ಸಾಹೇಬ್ ಕಿ, ಬಾಬಾ ಸಾಹೇಬ್ ಕಿ ಜೈ ಭೀಮ್. ಆತ್ಮೀಯರೇ, ಇವತ್ತು ಮುಂಬರುವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ಚಿಕ್ಕೋಡಿ ಮತಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಇವತ್ತು ಈ ಬೃಹತ್ ಬೃಹತ್ ಸಮಾರಂಭಕ್ಕೆ ಆಗಮಿಸಿ ನನ್ನನ್ನು ಬೆಂಬಲಿಸಿ ನನಗೆ ಆಶೀರ್ವಾದ ಆಶೀರ್ವಾದ ಮಾಡಲು ಬಂದಿರುವಂತ ಸನ್ಮಾನ್ಯ ಪ್ರಕಾಶ್ ಜಿ ಅಂಬೇಡ್ಕರ್ ಅವರಿಗೆ ಸ್ವಾಗತ ಕೋರುತ್ತಾ, ಇವತ್ತು ನಾವು ಈ ಈ ನಮ್ಮ ಮುಂದಿನ ಈ ಎರಡು ದಿನಗಳಲ್ಲಿ ಏನು ನಡೆ ನಡಿಬೇಕು ಅನ್ನೋದನ್ನ ನಾವು ಯೋಚಿಸಿ ಮಾಡಬೇಕಾಗಿದೆ ಎಂಬುದನ್ನು ನಿಮಗೆ ಹೇಳಕ್ ಬಯಸ್ತೇನೆ. ನಿಮಗೆಲ್ಲರಿಗೂ ಗೊತ್ತು, ಜಗತ್ತಿಗೆ ಮೊಟ್ಟ ಮೊದಲು ಶಾಂತಿ ಮತ್ತು ಸಮಾನತೆ ಸಂದೇಶ ನೀಡಿದ ಭಗವಾನ್ ಮಹಾವೀರ್ ಬುದ್ಧ, ಅಣ್ಣ ಬಸವಣ್ಣ ಈ ದೇಶದ ವಂಚಿತ ದೀನ ದಲಿತರನ್ನು ಒಗ್ಗೂಡಿಸಿಕೊಂಡು ಮರಾಠ ಸಾಮ್ರಾಜ್ಯದ ರೂವಾರಿ ಛತ್ರಪತಿ ಶಿವಾಜಿ ಮಹಾರಾಜ್, ಜಾತಿ ವ್ಯವಸ್ಥೆಯ ವಿರುದ್ಧ ಬಂಡೆದ್ದ ಕನಕದಾಸ್, ರೋಹಿದಾಸ್, ಚೋಕಾಮೇಳ್, ಆಧುನಿಕ ಕಾಲದಲ್ಲಿ ವಂಚಿತ ಜನಾಂಗಗಳಿಗೆ ಶಿಕ್ಷಣದ ಅರಿವು ನೀಡಿದ ಮಹಾತ್ಮ ಜ್ಯೋತಿಬಾ ಮತ್ತು ಸಾವಿತ್ರಿಬಾಯಿ ಫುಲೆ ದಂಪತಿಗಳ ಈ ರಾಜ್ಯದಲ್ಲಿ ಮೊಟ್ಟ ಮೊದಲು ಸ್ವಾತಂತ್ರ್ಯ ಕಿಡಿ ಹೊತ್ತಿಸಿದ ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಇಲಿಯಾಗಿ ನೂರು ವರ್ಷ ಬಾಳದೆ ಹುಲಿಯಾಗಿ ಮೂರು ವರ್ಷ ಬಾಳಿ ಎಂದು ಧೀರ ಟಿಪ್ಪು ಸುಲ್ತಾನ ಈ ದೇಶಕ್ಕೆ ಸಂವಿಧಾನವನ್ನು ನೀಡುವ ಮುಖಾಂತರ ಕೋಟ್ಯಾಂತರ ಜನರ ಜೀವಕ್ಕೆ ಬೆಳಕಾದ ಬೋಧಿಸತ್ವ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರನ್ನು ಮತ್ತು ಹಸಿರು ಕ್ರಾಂತಿಯ ಹರಿಕಾರ ಜಗಜೀವನ್ ರಾಮ್ ಅವರನ್ನು ನೆನೆಸಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರಿಗೆ, ತಾಯಂದಿರಿಗೆ, ನನ್ನ ಸೋದರ ಸೋದರಿಗಳಿಗೆ ನನ್ನ.